ಬೆಳಗಾವಿ ಜಿಲ್ಲಾ ಅಂತ ಹಬ್ಬವನ್ನು ಹಾಕಿ ಸುಮಾರು ಹದಿನೈದರಿಂದ ಇಪ್ಪತ್ತು ದೇವರುಗಳನ್ನ ಇದೇ ತೋಟದಲ್ಲಿ ಕರೆತಂದು
ಹೌದು. ಹಾಕಿ ಹೌದು.
ಅವ್ರ ಅಜ್ಜ ಅವ್ರ ಅಪ್ಪ ಬೇಡ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಇದು.
ಹಾ ಹೌದಪ್ಪ ಹೌದು.
ಮಾರುತಿ ಕಾಕ, ಪಾರ್ವತಿ ಶ್ರೀಕಾಂತ್ ಕಾಕ ಒಬ್ಬ, ಶ್ರೀಕಾಂತನ ಒಬ್ಬ ಗಂಡ ಮಗ, ಇಬ್ರು ಮಂದಿ ಹೆಣ್ಮಕ್ಳು.
ಹೌದು.
ಅವೇನೋ ಬೇಡ್ಕೊಂಡಿದ್ದ ಮಾರುತನ.
ಏನಂತ ಹೇಳ್ರಿ?
ಮಾರುತನ ಬೇಡ್ಕೊಂಡದ ಕನಸನ್ನ ನನಸು ಮಾಡಿದವ್ರು ಯಾರಂತ ಕೇಳಿದ್ರ ನಮ್ಮ ಶ್ರೀಕಾಂತಣ್ಣ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ಬೇಕು.
ಹಾ ಹಾ ಹೌದು.
ಯಾಕಂತ ಕೇಳಿದ್ರ ಅವ್ರ ಕಾಕಾಗಳನ್ನ ಪರಮಾಪನ ಮಲ್ಲಿಕಾರ್ಜುನ ಕರ್ಕೊಂಡ ಕಾಕಾಗಳನ್ನ ಕರ್ಕೊಂಡ ಹಬ್ಬ ಹಾಕಾಕತ್ತನ, ಯಪ್ಪ ನೀವೆಲ್ಲ ಬರ್ಬೇಕಂತ ತಿಳಿದು ಬಂಧು ಬಾಂಧವರನ್ನು ಎಲ್ಲಾರನ್ನು ಕೂಡಿಸಿಕೊಂಡ ಬಹುಶಃ ಇವತ್ತು ಏನಂತ ಕೇಳಿದ್ರ ಕೈಲಾಸದಾಗಿನ ದೇವಾನ ದೇವತೆಗಳು ಎಲ್ಲಿ ಬಂದಾರ ಅಂತ ಕೇಳಿದ್ರ ಅದಕ್ ಲಂಗೋಟಿ ಅವ್ರು ತೋಟದಾಗ ಬಂದಾರ ಅಂತಕ್ಕಂಥದ್ದು ಸಾಕ್ಷಿ ಯಾರಂತ ಕೇಳಿದ್ರ ಶ್ರೀಕಾಂತಣ್ಣ ಅಂತ ಹೇಳಿ ಬಹಳ ಅಭಿಮಾನದಿಂದ ಹೇಳ್ತಾ ಇದ್ದೇನೆ.
ಯಾಕ್ರಿ? ಹೌದು. ಕರ್ ಹೌದು. ಹೌದಪ್ಪ ಹೌದು.
ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವೆಲ್ಲ ಆಗಲೇ ಕಾರ್ಯಕ್ರಮ ಎಲ್ಲ ಮಾಡಿದೀವಿ.
ಹೌದು.
ಯಾರಂತ ಕೇಳಿದ್ರೆ ನಮ್ಮ ಮುಮ್ಮೆಟ್ಟ ಗುಡ್ಡದ ಮನವಿ ಮದಗೊಂಡ ಮಹಾರಾಜರ ಪೀಠಕ್ಕೆ ಪೀಠಾಧಿಪತಿ ಆಗಿರ್ತಕ್ಕಂಥ ಅವಧೂ ಸಿದ್ಧ ಮಹಾರಾಜರ ನೇತೃತ್ವದೊಳಗೆ ಕಾರ್ಯಕ್ರಮ ಒಂದು ಸುಮಾರು ಎರಡು ತಾಸು ಕಾರ್ಯಕ್ರಮ ಮಾಡಿದ್ರ ಶ್ರೀಕಾಂತಣ್ಣ ನಾವ್ ಏನು ಬೇಡ್ಕೊಂಡಿದ್ದು ಅವರಪ್ಪ ಅವ್ರು ಯಾರ್ಯಾರಿಗೆ ಹೇಳಂದಿತ್ತು ಅವ್ರ ಎಲ್ಲಾರಿಗೂ ಬೀಗರಿಗೆ ಹೇಳಿ ಎಲ್ಲಾ ಬೀಗರನ್ನ ಕರೆಸಿ ಅವ್ರಿಗೆಲ್ಲ ಮಾಲಿ ಸನ್ಮಾನಗಳನ್ನು ಮಾಡಿ ಅವ್ರನ್ನೆಲ್ಲ ಸನ್ಮಾನಿಸಿ ಅವರ ಮನವನ್ನ ಆನಂದ ತೃಪ್ತಿಪಡಿಸಿರ್ತಕ್ಕಂಥ ವ್ಯಕ್ತಿ ಶ್ರೀಕಾಂತ್ ಮಾರುತಿ ಲಂಗೋಟಿ ಅವರು.
ಯಾರ್ರೀ? ಹೌದು. ಹೌದು. ಹಾ. ಹೌದು. ಹೇಳಿ. ಹೌದು. ಮಾಡಿ.
ಇವತ್ತು ಈ ದೇವಾನ ದೇವತೆಗಳ ಕರೆಸಿವಿ, ಕರೆಸಿ ಬೆಳತನಕ ಜಾಗರಣೆ ಆಗಲಿ ತಿಳಿದ ಎರಡು ಮೇಳಗಳನ್ನು ತಂದಿದ್ದಾರೆ.
ಹಾ. ಹೌದು. ಹೌದಪ್ಪ ಹೌದು.
ಒಬ್ಬರು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ನಮ್ಮ ಬಿಸ್ನಾಳದ ಇಂಡಿ ತಾಲೂಕದಿಂದ ಬಿಸ್ನಾಳದ ಸುಚಿತ್ರನ ಮೇಳ, ಅದರಲ್ಲಿ ಬಸನಾಳ, ಅದರಲ್ಲಿ ಮಾತನಾಡ್ತಕ್ಕಂಥ ಮುಖ್ಯ ಸಂಭಾಷಣೆಗಾರ ಯಾರಪ್ಪ ಅಂತ ಕೇಳಿದ್ರೆ ಸೋಮು ಅಣ್ಣ ಕೊಟ್ನಾಳ್ ಅವರು ಬಹಳ ಒಳ್ಳೆ ಉತ್ತಮ ರೀತಿಯಿಂದ ಮಾತಾಡಿದಾರೋ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.
ಬ ಹೌದು. ಹೌದು ಬಸನಾಳ. ಹೌದು. ಯಾರ್ರೀ? ಹೌದು. ಸಲ್ಲಿಸೋಣ.
ಇದೀಗ ಹಾಡ್ತಕ್ಕಂಥ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಅಫ್ಜಲ್ಪುರದ ಪುಂಡ್ಲಿಕ್ನ ಹಾಡಪ್ಪ ಅಂತ ಕೇಳಿದ್ರ ಹಿಂದ ಹಾಲು ಮತದೊಳಗೆ ಬಿದ್ದರಿಗೆ ಸೋಮಲಿಂಗ ಹಾಡ್ತಿದ್ದ.
ಯಾರ್ರೀಪ? ಹಾ ಹೌದು, ಹಾಡ್ತಿದ್ರು.
ಇಂಗಳೇಶ್ವರ ಸಿರ್ಸಲಿಗಂದ್ರು ಕರ್ನಾಟಕದ ಗಾನ ಕೋಗಿಲೆ.
ಕೋಗಿಲೆ ಕೋಗಿಲೆ.
ಅರ್ಬಾಟ್ಲೆ ಹಾಡಾವ ಅರಟಾಳ ಕಲ್ಮೇಶ್ ಅಂದ್ರು.
ಹೌದು.
ಇಂಪಾಗಿ ಹಾಡಾವ ಯಾರಪ್ಪ ಅಂದ್ರ ಸಂಗೊಳ್ಳಿ ಮಧುಮಾರ ಅಂದ್ರು.
ಅಂದ್ರು.
ಈಗ ಈಗ ಚಾಲ್ತಿ ಒಳಗ ಈಗ ಸದ್ದ ಚಾಲ್ತಿ ಒಳಗ ಕರ್ನಾಟಕದ ಗಾನ ಕೋಗಿಲೆಯಾಗಿ ಹಾಡ್ತಕ್ಕಂಥ ಏಕೈಕ ವ್ಯಕ್ತಿ, ಬೆರಳೆಣಿಕೆಯ ವ್ಯಕ್ತಿಗಳಲ್ಲಿ ಶಕ್ತಿಯಾಗಿ ಹಾಡೋರು ಯಾರಂತ ಕೇಳಿದ್ರ ಗುಲ್ಬರ್ಗಾ ಜಿಲ್ಲಾ ಅಫ್ಜಲ್ಪುರ್ ತಾಲೂಕದ ಪುಂಡ್ಲಿಕನಾಗ ಒಂದ್ಸರ ಜೋರಾದ ಚಪ್ಪಾಳೆ
ಈಗ ಹಾ ಯಾಕ್ ಹಾ ಹೌದಾ?
ಮಾತು ಹೇಳಿದ್ರ ಹೆಂಗ್ ಹೇಳ್ಬೇಕಂತ ಕೇಳಿದ್ರ ಕುತ್ತ ಜನ ಸೂಜಿ ಬಿದ್ರ ಸಪ್ಪಳಾಗಬೇಕು ಅಂತ ಇತಿಹಾಸ ಹೇಳಿದಿ.
ಹೆಂಗ್ರಿ? ಹಾ ಹೌದು ಹೌದು.
ಅಂತ ಇತಿಹಾಸ ಹೇಳಿರ್ತಕ್ಕಂಥ ಅವರು ಬೇಕಲ್ರಿ, ಅವರು ಬೇಕು.
ಹೌದು.
ಇರ್ಲಿ ಕಾಕ, ಒಂದಿಟ್ಟು ಸರ್, ಒಂದಿಟ್ಟು ಸರ್, ಅವ್ರು ಅವ್ರು ನಡಿವನ ಎಲ್ಲ ಸರ್ ಇರ್ಲಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಅಫ್ಜಲ್ಪುರದ ಪುಂಡ್ಲಿಕನ್ನ ಮಾತಾಡಕತ್ತಾರ ಮಾತನು ಹಂಗದ, ಹಾಡಾಕತ್ತಾರ ಹೆಂಗ ಹಾಡ್ತಾನಂತ ಕೇಳಿದ್ರ ಈಗ ಸದ್ಯ ಚಾಲ ಪ್ರಾರಂಭ ಆಗ್ತದ.
ಯಾಕ್ರಿ? ಹಾ ಹೆಂಗ್ರಿ? ಹಾ
ಆಲಕ್ ನೂರದ ಕುದುರೆ ಕುಣದಂಗ ಕುಣಿತ ಯಾರ್ದಾಗ್ತೈತಾರ ನಮ್ಮ ಅಫ್ಜಲ್ಪುರ ಪುಂಡ್ಲಿಕಣ್ಣಂದ್ ಈಗ ಆಗ್ತದ.
ಹೌದು. ಹೌದು.
ನೋಡ್ತಿದ್ರಿ ಸರ್ ತಾವೆಲ್ಲ ನೋಡಕಿದ್ರೆ ಅವರೊಂದಿಗೆ ಅವ್ರ ತಮ್ಮ ಬಂದಾರ ಹಾಡಾಕ್ ಸರ್.
ಹಾ ಬಂದಾರ್ರಿ.
ಬಹುಶಃ ಬಿರೋಣ ನಿನ್ನ ಹೆಸರಿನಪ್ಪ ಅಮರ.
ಹೌದ್ರಿ.
ರಾಮಾಯಣದೊಳಗ ರಾಮ ಲಕ್ಷ್ಮಣ ಜೋಡಿ, ಮಹಾಭಾರತದೊಳಗ
ಜೋಡಿ ಗೊತ್ತಿಲ್ರಿ.
ನಕುಲ ಸಹದೇವ ಜೋಡಿ, ಮಾಳಿಗರಾಯನ ಮ್ಯಾಳದೊಳಗ ಹಾಡವ್ರು ಯಾರ ಜೋಡಿ ಅಂತ ಕೇಳಿದ್ರ ಅಫ್ಜಲ್ಪುರ ಪುಂಡ್ಲಿಕ,
ಜೋಡಿ ಯಾರ್ರಿಪ್ಪ? ಅಫ್ಜಲ್ಪುರ ಬಾಗುವಣ.
ಅಫ್ಜಲ್ಪುರ ಭಗವಾನ. ಇಬ್ರು ಎದ್ನಿಲ್ರಣ್ಣ, ಒಂದು ನಿಮಿಷ ಜೋಡಿ ಎದ್ನಿಲ್ರಣ್ಣ, ಜೋಡಿಲೆ ಜೋಡಿಲೆ ಬಹಳ ಅದ್ಭುತವಾಗಿ ಹಾಡ್ತಕ್ಕಂತ ಇಬ್ರು ಕಲಾವಿದರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೌದಾ? ಇವು ಎರಡು ಜೋಡಿ ಹುಲಿಗಳು ಇದ್ದಂಗೆ. ಹಾ ಹೌದು. ಹೌದು.
ಇಬ್ರು ಅಣ್ಣ ತಮ್ಮ.
ಹೌದು ಹೌದು.
ಇವೊಂದಿಟ್ಟ ಬರೋದು ಹಾಡಿಕೆ ಕಡಿಮೆ ಮಾಡ್ಯಾನ ಯಾಕತ್ ಕೇಳಿ, ಮಾಡಿ ಮದುವೆ ಆಗೈತೆ ಅದಕ್ಕಟ್ಟು ಕಡಿಮೆ ಮಾಡ್ಯಾನ ಅಂತ.
ಯಾಕ್ರಿ? ಹೌದು ಹೌದು, ಕರೆ ರೀ. ಮದುವೆ ಆಗಿದ್ ಕರೆ ರೀ, ಆದ್ರೆ ಎರಡು ಮಕ್ಕಳಾಗ್ಯಾವ್ರಿ ಈಗ.
ಹೆಂಗ್ರಿ ಏನ್ ಸರ್? ಸರಿ ಅದ ಇರ್ಲಿ. ಯಾಕಂತ ಕೇಳಿದ್ರೆ ನೋಡ್ತಮ್ಮ, ಮದುವೆ ಆದಿಂದ ಹೆಂಡ್ರ ಮೇಲೆ ಪ್ರೇಮ ಪ್ರೀತಿ ಇರೋದು ಕಾಮನ್ನ.
ಹೌದು ಹೌದು.
ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರ ಇರ್ಲಿ, ಒಂದಿಟ ಏನೋ ಕಡಿಮೆ ಮಾಡಿದಾರೆ ಇರ್ಲಿ.
ಏನ್ರಿ? ಹಾ ಹೇಳ್ರಿ ಸರ್.
ಆ ಅಮರ ಸ್ವಲ್ಪ ಭಕ್ತಿನೂ ಬೇಕಂಗ ಇರ್ಲಿ ಒಂದಿಟ.
ಕಲ್ಗಿಲ್ ಹೋಗದೆ ವಾಯಿ ಹಿಂಗ ಅಂದನ ಆಂಟೆ ಅಂತೇಳಿ.
ಹಾ ನೀ ನೀ ಆರು ಗಂಟೆಗೆ ಬಿಟ್ಟು ಬಿಡವ, ಇವು ಎರಡು ಮೇಳ ನಾವು ಕಳಿಸ್ತೀವಿ, ಆರು ಗಂಟೆಗೆ ಅವ ಹಾಡ್ಲಿ ವೇದಿಕೆ ಮ್ಯಾಲ.
ಹ್ಞೂ ಹೌದು
ಹಂಗ ಬರೋಬ್ರಿ ಇತ್ತಿಲ್ಲ, ಆರು ಗಂಟೆ ತನಕ ಚಿಗೋಗಂಟೆ ಹಿಡ್ಕೋ ಅಂತ ಹೇಳಿ ಇರ್ಲಿ.
ಹೌದು.
ಓಕೆ, ಬಂದಾಳ್ ಚಿಗೋ ಬಂದಾಳ್.
ಓಕೆ
ಯಾಕಂತ ಕೇಳಿದ್ರೆ ಇದ ಸರ್ ಮುನ್ಯಾಳ ಗ್ರಾಮಪ್ಪ ಅಂದ್ರ ಸಾಮಾನ್ಯತಲ್ಲ ಸರ್.
ಹೇಳ್ರಿ. ಹೌದು ಹೌದು.
ಯಾಕಂತ ಕೇಳಿದ್ರೆ ಇದೇ ಗ್ರಾಮದೊಳಗ ಇದೇ ಮಣಿತಾಣದೊಳಗ ಹರದೇಸಿ ನಾಗೇಸಿ ಹಾಡ ಹಾಡಿ ಬೆಳ್ಳಿ ಕಡಿ ಡಾಲನ ತಂದಿರ್ತಕ್ಕಂಥ ವ್ಯಕ್ತಿ ಯಾರಂದ್ರ ಮಲ್ಲಿಕಾರ್ಜುನ ಲಂಗೋಟಿ ಅವರು ಇದೇ ಮನೆಯವರು ಅಂತಕ್ಕಂಥ ತಮಗೆಲ್ಲ.
ಹಾ ಹೌದು. ಹಾಡಿ ಹೌದು.
ಅವ್ರ ಗುರು ಯಾರಂತ ಕೇಳಿದ್ರ ಕಾನಟ್ಟಿ ಪುಂಡ್ಲಿಕ ಅಂತ ಹೇಳಿ ಕೌಸಲ್ಗಿ ಇಟ್ಟಲ್ಲ.
ಯಾರ್ರಿ? ಹೌದು
ಕಾನಟ್ಟಿ ಪುಂಡ್ಲಿಕ ಇನ್ನು ಕಾನಟ್ಟಿ ಮಲಕಾರಿ ಅಂತ ತಿಳಿದು ಕೌಸಲಿಗೆ ಇಟ್ಟಲ್ಲ ನಾಡಿ ಮೇಲೆ ಬೆಳೆಸಿದವ್ರು ಯಾರಂತ ಕೇಳಿದ್ರ ಇವರೇ ನಮ್ಮ ಕಾನಟ್ಟಿ ಮಲಕಾರಿ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಹೌದು ಹೌದು.
ಅವರ ಸಹಪಾಠಿ ಹಾಡ್ತಕ್ಕಂಥ ಒಬ್ಬ ಕಲಾವಿದ ಬಂದಿದ್ದಾನೆ ಸರ್.
ಯಾರ್ರಿ?
ಬಹುಶಃ ತಮಗೆಲ್ಲರಿಗೂ ಗೊತ್ತದ, ಮಲಕಾರಿನ ಬೆಳೆಸಲಿಕ್ಕೆ ಅಟ್ಟ ಕಾರಣ, ಉಳಿಸ್ಲಿಕ್ಕೂ ಅವನ ಕಾರಣ.
ಹೌದು. ಹಾ ಹೌದು.
ಯಾರಂತ ಕೇಳಿದ್ರ ಮೂರು ಲೋಕದ ಗಂಡ ಅರ್ಜುನ್ ಅಂದ್ರ ಹರದೇಶಿ ನಾಗೇಶಿ ಒಳಗ ಮೂರು ಲೋಕದ ಗಂಡಾಗಿ ಹಾಡಿಕೆ ಆಡೋದ್ರ ಕಪರಟ್ಟಿ ಅರ್ಜುನ್ಗೊಂದ್ಸರಿ ಜೋ ತಟ್ಟಬೇಕು ಸರ್.
ಹಾ ಹಾ
ಬಹಳ ಅಭಿಮಾನದಿಂದ ಬಂದಿದ್ದಾನೆ ಸರ್.
ಹೌದು ಹೌದು ಹೌದು.
ಬಹುಶಃ ಈ ಗಂಟಿ ಸರ್ ಹೆಂಗ ಮಾತಾಡ್ತಾರೋ ಹೆಂಗ ನಿರ್ಣಯ ಮಾಡ್ತಾರೋ, ನನ್ನ ಸ್ಟೇಜ್ ಮ್ಯಾಲ ಹದಿನೈದು ವರ್ಷ ಬಂಗಾರ ಹಾಡಿಕೆ ನಿರ್ಣಯ ಮಾಡಿದವ ಏಕೈಕ ವ್ಯಕ್ತಿ ಯಾರಂದ್ರೆ ಕಪರಟ್ಟಿ ಅರ್ಜುನನ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಸರ್.
ಹಂಗ ಹೌದು.
ಅಂತವ್ರೆಲ್ಲ ಬಂದಿದ್ದಾರೆ ಸರ್.
ಹೌದು.
ಪುಂಡ್ಲಿಕನ ನಮ್ಮಲ್ಲಿ ಇಲ್ಲಿಗ ಕಾನಟ್ಟಿ ಪುಂಡ್ಲಿಕ್ ಇರ್ಲಿಲ್ಲದು ಕೂಡ ನಾವು ನೆನೆಸ್ಬೇಕು ಸರ್.
ಹಾ
ಹದಿನೆಂಟು ಪುರಾಣದಾಗ ಅರ್ಜುನ ಸರಿಸಾಟಿ ನಿಂತು ಪುರಾಣ ಕೂಡ ನಿಮ್ಮ ಊರ ಸರ್. ನಿಮ್ಮ ಹಾಡಿಕೆ ಮ್ಯಾಳ ನಾವು ಯಾರಂತ ಕೇಳಿದ್ರ ಮಲ್ಲಕಾರಿ ಹಾಡಿಕೆ ಮ್ಯಾಳ ನಾವು ಕಾನಟ್ಟಿ ಆ ಯಾರಂತ ಕೇಳಿದ್ರ ಪುಂಡ್ಲಿಕ್ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಆತ್ಮೀಯರಿ ನಾವು ಹಾಡಿಕೆ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೇಳುತ್ತಾ.
ಇವತ್ತಿನ ಇವತ್ತಿನ ಮುನ್ಯಾಳದಲ್ಲಿ ನಡೆದಿರ್ತಕ್ಕಂಥ ಬಾಗೋಡಿ ಸಿದ್ದೇಶ್ವರ ಗಾಯನ ಸಂಘದ ಪುಂಡ್ಲಿಕ್ ಅಣ್ಣನ ಹಾಡ ನಾಡಿನ ತುಂಬೆಲ್ಲ ಬಿತ್ತರಿಸತಕ್ಕಂಥ ಯೂಟ್ಯೂಬ್ ಅದ ಮೂರ್ ಜನ ಬಂದಿದ್ದಾರೆ ಸರ್.
ಇವತ್ತಿನ ಹೌದು ಹಾಡ ಹೌದು ಚಾ ಕುಡಕತ್ತಾರ ಅವ್ರು.
Nipanal ಮಾಳುನ ಮ್ಯಾಳ ಅಂತ ತಮಗೆಲ್ಲರಿಗೂ ಗೊತ್ತು ಸರ್.
ಹೌದು.
Nipanal ಮಾಳು ಡೊಳ್ಳಿ ನಾಡ ಹಾಡಿ ಎಲ್ಲಿಪ್ಪ ಅಂದ್ರೆ ಸರಿಗಮ ಪದನಿಸಿದೊಳಗ ಜಿ ಕನ್ನಡದೊಳಗೆ ಹೆಸರುವಾಸಿ ಮಾಡಿದ ಅಂತ ನಾಡಿನಿಂದ ಬಂದಿರತಕ್ಕಂತ ಯಾರಂತ ಕೇಳಿದ್ರ ಲಕ್ಕಣ್ಣ ಲಟ್ಟೆ ಅವರ.
ಹಾಡಿ ಹೌದು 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 ಹೌದು. ಹಾ. ಹೌದು
ನಿಮಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ.
ಹೌದು.
ಇನ್ನೊಬ್ಬ Lakkann nipanal, ನೀವು ಯೂಟ್ಯೂಬ್ ಮಾಲಕರಿಗೆ ಧನ್ಯವಾದಗಳು.
ಹೌದು.
ಚಾ ಕುಡಿಯೋಣ. ಅಜಯ್ ಪೂಜಾರಿ, ಅಜಯ್ ಪೂಜಾರಿ ಅಂತ ಬಂದಿದ್ದಾರೆ.
ಇನ್ನೊಬ್ರು ಬಂದಾರೆ ಅರಳಿಕಟ್ಟೆ ಏಕನಾಥ ಮುತ್ಯಾರು. ಹೌದು.
ಯಾಕೆ ಬಂದಾರಪ್ಪ ಅಂತ ಕೇಳಿದ್ರ ಪುಂಡ್ಲಿ ಕಣ್ಣನ ಹಾಡ ಎಟ್ಟು ಓಡ್ತೈತಿಪ್ಪ ಅಂತ ಕೇಳಿದ್ರ, ಎಟ್ಟು ಓಡ್ತೈತಿ ಅಂತ ಕೇಳಿದ್ರ ಅದಕ್ಕೆ ಲಕ್ಷ ಲಕ್ಷ ಗಂಟ್ಲೆ ಜನ ಎಲ್ಲ ಏನ್ ಮಾಡ್ತಾರಂತ ಕೇಳಿದ್ರ ಅದಕ್ಕ ಕಾಂಪ್ರಮೈಸ್ ಮಾಡಿ ಚಾನಲ್ ಅನ್ನು ಏನು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸ ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ.
ಹಾ. ಹೌದು. ಎಷ್ಟು ಹೊಡ್ತಾವ್ರಿ? ಮ
ಅಂತ ಒಳ್ಳೆ ಡೊಳ್ಳಿನ ಹಾಡುಗಾರ ಯಾರು ಅಂತ ಕೇಳಿದ್ರ ಅಫ್ಜಲ್ಪುರದ ಪುಂಡ್ಲಿಕನ ಈಗೆಲ್ಲ ಹಾಡ ಹಾಡ್ತಾನೆ.
ಹೌದು.
ತಾವೆಲ್ಲರೂ ಶಾಂತ ರೀತಿಯಿಂದ ಕೂತು ಕೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾನೆ.
ಮಾತ್ ಹೌದು.
ಮೂರನೇಂತೆ ಕಲ್ತಿರ್ತಕ್ಕಂಥ ಬಾಳು ಯಾರು?
ಬೆಳಗುಂದಿ, ಬಾಳು ಬೆಳಗುಂದಿ.
ಬಾಳು ಬೆಳಗುಂದಿ ಮೂರನೇಂತೆ ಕಲಸ ಹನ್ನೊಂದು ಲಕ್ಷ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಸರ್.
ಹೌದಾ?
ಅಂತವ್ರು ದಾಟಿ ಯಾರು ಹಾಡಿದ್ರು ಅಂತ ಕೇಳಿದ್ರೆ ನಮ್ಮ ಬಿಸನಾಳದ ಬಸನಾಳದ ಸುಚಿತ್ರ ಹಾಡಿದಳು,
ಇನ್ನೇಗ ಹಾಡಿದ್ರಿ?
ಇದೇ ಹಾಡಿದಳು.
ಹೌದು.
ಆ ಇನ್ನ ನೀವೇನತಿ ಉತ್ತಮ ರೀತಿಯಿಂದ ಡೊಳ್ಳಿ ನಡ ನಡ ಹೊತ್ತೇರತಕ ಯಾವ್ದು ನಡಿಬೇಕಪ್ಪ ಅಂತ ಕೇಳಿದ್ರ ಆ ಹೊತ್ತೇರತಕ ಎರಡೂ ಮೇಳದೊಳಗ ಆ ಚರ್ಚಾ ರೂಪದವಾಗಿ ಸ್ವಲ್ಪ ಇದು ಸದ್ಭಕ್ತಿ ಮೇಳ.
ಯಾವಾದ್ರಿ? ಹಾ. ಹೌದು. ಹೌದು.
ಭಕ್ತಿ ಮಾಡಿ ಏನ್ ಮಾಡ್ಯಾನ ಅಂತ ಕೇಳ ಶ್ರೀಕಾಂತನ ದೇವರಾ ತಂದಾನ.
ಹೌದು.
ಭಕ್ತಿ ಶ್ರೇಷ್ಠ ಅಥವಾ ಸತ್ಸಂಗ ಶ್ರೇಷ್ಠ ಚರ್ಚಾ ನಡೀತದ.
ಏನು? ಹೌದು.
ಭಕ್ತಿ ಮಾಡಿದ ಒಂದೊಂದು ಸಂಧಿಗೆ ಉದಾಹರಣೆ ಹೇಳುದು, ಸತ್ಸಂಗ ಹಿಡಿದವರು ಕೂಡ ಒಂದೇ ಹೇಳುದು.
ಹೌದು.
ಒಂದು ಉದಾಹರಣೆ ಹೇಳ್ತಾ ಇದ್ದಾನೆ.
ಹೌದು ಹೌದು.
ಸತ್ಸಂಗದೊಳಗ ನಾರಾಯಣನ ಸಂಘದಿಂದ ಬೇಡಿದ್ದ ವಾಲ್ಮೀಕಿ ರಾಮಾಯಣವನ್ನ ಬರೆದ ಸಂಘದಿಂದ ಒಂದು ಉದಾಹರಣೆ.
ಸತ್ಸಂಗದೊಳಗ ಹಾ ಬರ್ದ ಹೌದು.
ಭಕ್ತಿದಿಂದ ಭಕ್ತ ಮಾರ್ಕಂಡೆಯ ಭಕ್ತಿ ಮಾಡ್ತಿದ್ದ.
ಭಕ್ತಿಯಿಂದ ಹೌದು. ಹಾ.
ಅವ ಭಕ್ತಿ ಮಾಡಿ ಏನೇನು ಮಾಡ್ಕೊಂಡ ಅಂತಕ್ಕಂಥದ್ದು ಒಂದೊಂದು ಸಂಧಿಗೆ ಒಂದೊಂದು ಸಂಧಿಗೆ ಒಂದೊಂದು ಉದಾಹರಣೆ ಕೊಟ್ಟ ಎರಡೂ ಮೇಳದವರು ಹೊತ್ತೇರುತಕ ಬಹಳ ಸುಂದರವಾಗಿ ಹಾಡಿಕೆ ಮಾಡಬೇಕು.
ಹೌದು. ಒಂದೊಂದು ಉದಾಹರಣೆ, ಹೌದು. ಹೌದು.
ಮತ್ತ ನಿಮ್ಮ ನಿಮ್ಮ ಒಳಗ ನೀವು ಮಾಳಿಗರಾಯ ಏನ್ ಮಾಡಿದ, ಬೀರಾಣದೇವ್ರು ಏನು ಮಾಡಿದ, ಬೀರಾಣ ದೇವ್ರನ್ನ ಚಿಂಚಲಿ ಮಾಯಕ್ ಹೆಂಗ್ ಜೋಪಾನ ಮಾಡಿದ್ಲು, ಇಂಥ ವಿಷಯದೊಳಗೆ ಏನಾದರೂ ಅಡಕಿತ್ತಂದ್ರ ಅವರೊಂದು ಘರ್ಷಣೆ ನಿಮಗ್ ಕೇಳಿ, ನೀವು ಒಂದು ಘರ್ಷಣೆ ಅವ್ರಿಗೆ ಕೇಳಬೇಕು.
ಹಾ. ಹೌದು. ನೀವು ಅವ್ರಿಗೆ ಕೇಳು. ಹೌದು.
ಶಾಂತ ರೀತಿಯಿಂದ ನಾ ಮತ್ತೆ ನಡು ಮಧ್ಯದೊಳಗೆ ಒಂದು ಮಾತಾಡ್ತಾ ಇರ್ತೇನೆ.
ಹೌದು.
ಶಾಂತ ರೀತಿಯಿಂದ ಕುತ್ತು ಮಂದಿ ಯಾರು ಅಳಿಗಾಡಿರಬಾರ್ದು. ಈಗ ಹೆಂಗ ಕೂತಾರಲ್ಲ ಎಲ್ಲಾ ಜನ, ಅಫ್ಜಲ್ಪುರ ಪುಂಡ್ಲಿಕನ ಮಾತಪ್ಪ ಅಂತ ಕೇಳಿದ್ರ ಹಸಿಗಾಡ್ಯಾಗ ಹಳ್ಳು ಒಗದಂಗ ಒಗಿಸಿ ಅಗದಿ ಶಾಂತ ಕುಣಿಸೇದಿ ಹೊತ್ತೇರ್ತಕ ಕೊಟ್ಟ ಸೋಮು ನೀನು ಕೂಡ ಹಿಂಗ ಮಾತಾಡಿ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲ ಮೇಳನ್ನ ಹಿಡಿದು ಇಡಬೇಕು.
ಹಿಂಗೆ ಕುಂದ್ರಿ. ಹೌದು.
ಸದ್ಭಕ್ತರಿಗೆ ಅಗದಿ ಮನ ಮುಟ್ಟುವಂಗ ಪದ್ಯಗಳನ್ನು ಹಾಡಿ ಬಾಸ್ಕಾಳ ಮಾತನಾಡ್ದ ಸಭೆಯನ್ನು ನೆರವೇರಿಸ್ಕೊಡ್ಬೇಕಂತ ಹೇಳಿ ಎರಡೂ ಮೇಳದವರಲ್ಲಿ ವಿನಂತಿ.
ಓಕೆ.